dalichayvala ನಿಮಗೆಲ್ಲ ಗೊತ್ತಿದೆ, ತುಂಬ ಫೇಮಸ್ ಆಗಿದ್ದಾರೆ. ಯೂಟ್ಯೂಬರು ಯೂಟ್ಯೂಬಲ್ಲಿ ಹಾಕಿ ಇವರನ್ನು ಫೇಮಸ್ ಮಾಡಿದರು. ವಿಚಿತ್ರ ರೀತಿಯ ಟೀ ಮೇಕಿಂಗ್ ಇವರು ಮಾಡ್ತಾರೆ. ಜನಗಳು ತುಂಬ ಬರ್ತಾ ಇದ್ದರು ಇವರ ಟೀ ಸ್ವಾದ ಸವಿಯಲು. ಈಗ ತುಂಬ ಫೇಮಸ್ ಆಗಿದ್ದಾರೆ. belgets ಬಂದ ನಂತರ ಇನ್ನಷ್ಟು ಫೇಮಸ್ ಆಗಿದ್ದಾರೆ. ಜೊತೆಗೆ ಮ್ಯಾನೇಜರ್ಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಈಗ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಿದ್ದಾರೆ, ರೂಮ್ ಫೆಸಿಲಿಟಿ ಎಲ್ಲ ಕೊಟ್ಟು ಐದು ಲಕ್ಷ ಕೊಡಬೇಕಂತೆ. ಜೊತೆಗೆ ಮ್ಯಾನೇಜರೇ ಫೋನ್ ತೆಗಿತಾ ಇದ್ದಾರೆ. ಇವರೆಲ್ಲ ಆಗು ಹೋಗುಗಳಿಗೆ ಮ್ಯಾನೇಜರ್ ಮೂಲಕನೇ ಉತ್ತರಗಳನ್ನು ಹೇಳ್ತಾ ಇದ್ದಾರೆ. ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾದ್ರೆ ಇವರಿಗೆ ಎಲ್ಲ ಫೆಸಿಲಿಟಿ ಮಾಡಿಕೊಡ್ಬೇಕು, ಜೊತೆಗೆ ಐದು ಲಕ್ಷ ಕೊಡಬೇಕು ಅಂತ ಡಿಮಾಂಡ್ ಇಟ್ಟಿದ್ದಾರೆ. ಚಾಯ್ವಾಲ ಈಗ ಕೇವಲ ಚಾಯ್ವಾಲ ಅಲ್ಲ. ಈಗ ಅನೇಕ ಸೆಲೆಬ್ರಿಟಿಗಳು ಇವರ ಬಳಿ ಬಂದು ಚಹಾ ಕುಡಿತಾರೆ, ಫೋಟೋ ತೆಗೆಸಿಕೊಳ್ತಾರೆ, ಇವರಿಗಾಗಿ ಕಾಯುತ್ತಿದ್ದಾರೆ. ಹಾಗಾಗಿ ಇವರು ಡಿಮಾಂಡನ್ನು ಜಾಸ್ತಿ ಮಾಡಿದ್ದಾರೆ. ನನಗೂ ಡಿಮಾಂಡ್ ಇದೆ, ಜನ ನನ್ನ ನೋಡೋಕ್ಕೆ ಬರ್ತಾರೆ ಅಂತ ಈ ಫೆಸಿಲಿಟಿಯನ್ನು ಕೇಳಿದ್ದಾರೆ. ಹೊಸದಾಗಿ ನಮ್ಮ ಚಾನಲ್ಗೆ ಬಂದವರು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ಚಾನಲ್ ನೋಡ್ತಾ ಇರಿ.